ಮೇಡಮ್, ಒರಿಜಿನಲ್ ಸಂಗೊಳ್ಳಿ ರಾಯಣ್ಣ ಡೈಲಾಗ್ಗೆ ನಮ್ಮ ಡಿ ಬಾಸ್ ಇದಕ್ಕೆ ನಾನು ರೆಡಿ ಮಾಡಿದ್ದೀನಿ. ಮುಚ್ಚು ಬಾಯ್, ಡಿ ಬಾಸ್ ಆಸ್ಥಾನಕ್ಕೆ ಬಂದು ಡಿ ಬಾಸ್ ಅಭಿಮಾನಿಗಳಿಗೆ ಎಚ್ಚರ ನೀಡೋಷ್ಟು ಸೊಕ್ಕೆ ನಿನಗೆ. ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ಡಿ ಬಾಸ್ ಅಭಿಮಾನಿಗಳಿಗೆ ಮಾತ್ರ. ಏಕೆಂದ್ರೆ ಕನ್ನಡಿಗರ ಮಾನ ಅಭಿಮಾನ, ಕನ್ನಡಿಗರ ಮಾನ ಅಭಿಮಾನ ಡಿ ಬಾಸ್ ಅಭಿಮಾನಿ, ಡಿ ಬಾಸ್ ಅಭಿಮಾನಿಗಳ ಮಾನ ಅಭಿಮಾನ ನಿನ್ನಂತ ಕಜ್ಜಿನಾಗ ಹೆಂಗ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಮುದಿರದ ನಾಡೈತಿ. ಡಿ ಬಾಸ್ ಅಭಿಮಾನಿಗಳ ಮಾನ, ಅವರ ಅಭಿಮಾನ, ಪ್ರೀತಿ, ವಿಶ್ವಾಸ ನಿನ್ನಂತ ಕಜ್ಜಿನ ಹೆಂಗ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಮುದಿರ ನಾಡೈತಿ. ಇದು ಡಿ ಬಾಸ್ ಅಭಿಮಾನಿಗಳ ಕೋಟೆ ಐತಿ. ಅಪ್ಪಣೆ ಕೊಡಿ ತಾಯಿ, ಅಪ್ಪಣೆ ಕೊಡಿ ಡಿ ಬಾಸ್. ಕಾಲಕ್ಕೆ ಜಗಳಕ್ಕೆ ನಿಂತಿರೋ ನಿಮ್ಮ ವಿರೋಧಿಗಳನ್ನ ಅಡ್ಡ.
ಜೈ ಡಿ ಬಾಸ್!
ಇನ್ನು ಮ್ಯಾಮ್, ಲಾಸ್ಟ್ ಲಾಸ್ಟ್.
ಹೇಳಿ ಹೇಳಿ ಹೇಳಿ.
ಪಿರಂಗಿಯವರ ರಕ್ತ ಭೂಮಿ ಬಿದ್ದು ಸೋತ್ಯನ ಸೊಲ್ಲು ಕೇಳಕ ಕನ್ನಡಿಗರು ಕಾದು ಕುಂತಾರ. ಈ ಡೈಲಾಗ್ನ ನಾನೇನು ಹೇಳ್ತೀನಿ ಅಂದ್ರೆ, ನಮ್ಮ ಡಿ ಬಾಸ್ ಬಿಡುಗಡೆ ಆಗೋ ಸುದ್ದಿನ ನಮ್ಮ ಡಿ ಬಾಸ್ ಸೆಲೆಬ್ರಿಟಿಗಳು, ದಚ್ಚು ಫ್ಯಾನ್ಸ್ ಇವರು ಕೇಳಕ್ಕೆ ಕಾದು ಕುಂತಾರ. ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದಾರೆ ಅಂದ್ರೆ, ದಯವಿಟ್ಟು ಇನ್ವೆಸ್ಟಿಗೇಷನ್ ಕರೆಕ್ಟಾಗಿ ಮಾಡಿ. ದಯವಿಟ್ಟು ನಮ್ಮ ದಚ್ಚು ಬಾಯ್ಸ್, ದಚ್ಚು ಅಣ್ಣನ, ನಮ್ಮ ಡಿ ಬಾಸ್, ನಮ್ಮ ದೇವ್ರನ್ನ ದಯವಿಟ್ಟು ಬಿಡುಗಡೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳಕ್ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಡಿ ಬಾಸ್.